ಹಲೋ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಸೊ ಈ ದಿನ ನಾವು ದಸರಾ ಹಬ್ಬದ ಶಾಪಿಂಗ್ಗೆ ಹೊರಟಿದ್ದೀವಿ. ಪಾವಗಡನೇ ಹೋಗ್ತಾ ಇರೋದು, ಇನ್ನೇನು ಸ್ವಲ್ಪ ದೂರ ಹೋಗಿ ತೊಗೊಂಡು ಬರೋಕ್ಕೆ ಈಗ ಟೈಮ್ ಇಲ್ಲ. ಅಂದರೆ ತುಮಕೂರು ಈ ಕಡೆ, ಚಿತ್ರದುರ್ಗ ಈ ಸೈಡ್ ಹೋಗಬೇಕಾಗಿತ್ತು, ಆದರೆ ಟೈಮ್ ಇಲ್ಲ ಈ ಸಾರಿ. ಅದಕ್ಕೋಸ್ಕರ ಇಲ್ಲೇ ಪಾವಗಡದಲ್ಲೇ ತೊಗೊತಾ ಇದ್ದೀವಿ. ಸ್ವಲ್ಪ ಕೆಲಸಗಳೆಲ್ಲ ಭಾಳ ಇದ್ದಾವೆ, ಅದಕ್ಕೋಸ್ಕರ ಇಲ್ಲೇ ಸ್ವಲ್ಪ ಒಳ್ಳೆ ಶಾಪ್ ನೋಡಿಬಿಟ್ಟು ತೊಗೊತೀವಿ. ಅಂದರೆ ನಾನು, ನನ್ನ ತಮ್ಮ, ನನ್ನ ತಮ್ಮನ ಮಕ್ಕಳು ಎಲ್ಲರೂ ಹೊರಟಿದ್ದೀವಿ. ಸೊ ಎರಡು ಮನೆಗೂ ಶಾಪಿಂಗ್ ಒಟ್ಟಿಗೆ ಮಾಡ್ತಾಯಿದ್ದೀವಿ. ಹೋಗೋಣ, ಅಲ್ಲಿ ಇವತ್ತಿನ ದಿನ ಯಾವ ರೀತಿ ಹೋಗುತ್ತೆ. ಮತ್ತು ನಿತಿನ್ಗೆ ಹುಷಾರಿಲ್ಲ, ಸ್ವಲ್ಪ ಹಾಸ್ಪಿಟಲ್ ತೋರಿಸ್ಕೊಂಡು, ಹಾಗೆ ನಮಗೆ ಬಟ್ಟೆ ಶಾಪಿಂಗು, ನಾವು ಎಲ್ಲೆಲ್ಲೆಲ್ಲ ಶಾಪಿಂಗ್ ಮಾಡ್ತೀವಿ, ಸೊ ಯಾವ ರೀತಿ ಇರುತ್ತೆ ಇವತ್ತಿನ ದಿನ ಅನ್ನೋದು ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ. ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ, ಅವರು ನೋಡಿಬಿಟ್ಟು ನನ್ನ ವೀಡಿಯೋಸ್ನ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸೊ ನೋಡಿ, ಈ ಡ್ರೆಸ್ ಹಾಕಿದ್ದೀನಿ. ಇದು ಮೀಶೋ ಅಲ್ಲಿ ಬುಕ್ ಮಾಡಿದ್ದು. ನಾನು ಆಗಲೇ ಒಂದು ಸಾರಿ ಮೀಶೋ ಹಾಲ್ ಅಂತ ಮಾಡಿದ್ನಲ್ಲ, ಹಳೇದೇನೆ. ಸೊ ಹೊಸ್ದಾಗೇನು ತೊಗೊಂಡಿಲ್ಲ. ಅದು ಒಂದು ಒನ್ ಟೈಮ್ ಹಾಕಿದ್ದೆ ಮಧುಗಿರಿ ಯಾವಾಗ ಹೋದಾಗ. ಸೊ ಈಗ ಇದು ಹಾಕಿದ್ದೀನಿ ನೋಡಿ, ತುಂಬ ಚೆನ್ನಾಗಿದೆ. ಈ ಕಲರ್ ಅಂತೂ ಭಾಳ ಚೆನ್ನಾಗಿ ಕಾಣುತ್ತೆ. ಸೊ ಇನ್ನೊಂದು ಸ್ಕೈ ಬ್ಲೂ ಕಲರ್ ತೊಗೊಂಡಿದ್ದೆ, ಅದು ಅಷ್ಟೇ, ಅದು ತುಂಬ ಚೆನ್ನಾಗಿದೆ. ಸೊ ಇರಲಿ, ಇದು ಒಂದು ಸಾರಿ ಹಾಕಿದ್ದೀನಿ ಅಂತ ಇದು ಹಾಕಿದ್ದೀನಿ. ಆಮೇಲೆ ವ್ಲಾಗಲ್ಲಿ ತೋರಿಸ್ತೀನಿ, ಶೇರ್ ಮಾಡ್ಕೊತೀನಿ. ಸೊ ಇಷ್ಟ ಆಗಿರೋರು ಅದು ವಿಡಿಯೋ ಇದೆ, ಮೀಶೋ ಹಾಲ್ ಅಂತ ಹೇಳ್ಬಿಟ್ಟು ಮಾಡಿದ್ದೀನಿ ಒಂದು ವೀಡಿಯೋನ. ಸೊ ಅಲ್ಲಿ ಹೋಗಿ ಆರಾಮಾಗಿ ಅದರಲ್ಲಿ ಲಿಂಕ್ ಕೊಟ್ಟಿಲ್ಲ, ಕೋಡ್ ಕೊಟ್ಟಿದ್ದೀನಿ. ಸೊ ಅದನ್ನು ನೋಡಿ ಪರ್ಚೇಸ್ ಮಾಡ್ಕೋಬೋದು. ನಿಮ್ಗೆ ಇಷ್ಟ ಆದರೆ ಮಾತ್ರ ಹೇಳ್ತಾ ಇದ್ದೀನಿ. ಯಾವುದೇ ಥರ ಸ್ಪಾನ್ಸರ್ ವೀಡಿಯೋ ಅಲ್ಲ ಇದು. ಅಂದರೆ ನಾನು ರೆಕಮೆಂಡ್ ಮಾಡ್ತಾ ಇಲ್ಲ ನೀವು ತೊಗೊಳ್ಳಿ ತೊಗೊಳ್ಳಿ ಅಂತ. ನಿಮ್ಗೆ ಇಷ್ಟ ಆದರೆ ಮಾತ್ರ ತೊಗೊಳ್ಳಿ. ಸೊ ಅದಕ್ಕೋಸ್ಕರ ಅಷ್ಟೇ ಹೇಳಿರೋದು. ಈಗ ಹೊರಡೋಣ, ಎಲ್ಲ ರೆಡಿ ಆಗಿಬಿಟ್ಟು ಕೂತಿದ್ದಾರೆ ಆಗಲೇ. ಅರವಿಂದು, ನಿತಿನು, ಮಾನ್ವಿಕ್ಕು. ನೋಡಿ ಮಾನ್ವಿಕ್ ಬೆಳಿಗ್ಗೆ 7 ಗಂಟೆಗೆ ರೆಡಿ ಆಗಿಬಿಟ್ಟು ಕೂತವನೆ ಅರವಿಂದ್. ಸೊ ಎಲ್ಲರೂ ಈಗ ಹೊರಡ್ತೀವಿ. ಎದಳ್ರ ಇವನು ನೋಡ್ರಿ, ಇವನು
ಮೊಬೈಲ್ ನೋಡ್ತಾ ಇದ್ದಾನೆ.
ಮೊಬೈಲ್ ನೋಡ್ತಾ ಇದ್ದಾನ? ನೀನು ನೋಡಲ್ಲ, ನೀನು ಹೇಳಲ್ಲ ಅವನಿಗೆ ಬುದ್ಧಿ ಮಾಮಿಗೆ. ಸುಮ್ಮನೆ ಮೊಬೈಲ್ ನೋಡ್ತಾ ಇದ್ದಾನೆ ಅಂತ ಕುತ್ಕೊಂಡಿದ್ಯಾ. ಹ್ಞೂ ಎದಳ್ರಿ, ಹೋಗನ್ರಿ, ಟೈಮ್ ಆಯಿತು. ಎದ್ದಳೋ, ಏಯ್ ಮಾನಿ ಎದ್ದಳ. ಪಾರು ಬಾ, ನೀನು ಕಟ್ಟಾಕ್ತೀವ ನೋಡ್ರಿ. ನಮ್ಮ ಪಾರು ಚಿಂತೆ ಮಾಡ್ತಾವಳೆ, ಹೊಸ ಬಟ್ಟೆನ ಹಾಕೊಂಡ್ರೆ ಸಾಕು ಎಲ್ಲೋ ಹೋಗ್ತಾವ್ರೆ ಅಂತ ಪಾಪ ಅದು ಚಿಂತೆ. ನೋಡ್ರಿ ಹೆಂಗ್ ನೋಡ್ತಾ ಅವಳೆ ಮೊಬೈಲ್ನ. ಪಾರು ಪಾರು. ಓಕೆ ನೋಡಿ, ಈಗ ಮನೆಯಿಂದ ಹೊರಟು ಬಂದ್ವಿ. ಡೈರೆಕ್ಟ್ ನಿಮಗೆ ಶನಿಮಹಾತ್ಮ ದೇವಸ್ಥಾನ ತೋರಿಸ್ತಾ ಇದೀನಿ. ಇಲ್ಲೇ ಹಾಸ್ಪಿಟಲ್ಗೆ ಬಂದಿದ್ದು ನಾವು. ಅಂದರೆ ದೇವಸ್ಥಾನದ ಪಕ್ಕ ಹಾಸ್ಪಿಟಲ್ ಇದೆ, ಆ ಹಾಸ್ಪಿಟಲ್ಗೆ ಬಂದಿದ್ದು. ಇವನಿಗೆ ಸ್ವಲ್ಪ ಕೆಮ್ಮು, ಅದು ಶೀತ ಜಾಸ್ತಿ ಆಗಿತ್ತು. ಹಾಗಾಗಿ ಹಾಸ್ಪಿಟ್ಲ್ ಬಂದಿಲ್ಲ ಅಂದರೆ ಅವನಿಗೆ ವಾಸಿ ಆಗಲ್ಲ. ಅದಕ್ಕೆ ನನಗೂ ಅಷ್ಟೇ, ಮತ್ತು ನನ್ನ ದೊಡ್ಡ ಮಗನಿಗೂ ಅಷ್ಟೇ ಸ್ವಲ್ಪ ಕೋಲ್ಡ್ ಜಾಸ್ತಿ ಆಗುತ್ತೆ. ಈ ಟೈಮಲ್ಲಿ ಸ್ವಲ್ಪ ಹುಷಾರಾಗಿರಬೇಕು. ಹಾಗೆ ಅದಕ್ಕೋಸ್ಕರ ಅವ್ನು ನೈಟ್ ಫುಲ್ ನಿದ್ದೆ ಮಾಡ್ತಾ ಇರಲಿಲ್ಲ. ಅದಕ್ಕೆ ಬಂದು ಸ್ವಲ್ಪ ತೋರಿಸ್ಕೊಂಡಾದ್ರೂ ಹೋಗಿ ಆಮೇಲೆ ಶಾಪಿಂಗ್ ಮಾಡೋಣ ಅಂತ. ಸ್ವಲ್ಪ ಕೊರಿಯರ್ ಆಫೀಸ್ ಹತ್ರನೂ ಎಲ್ಲ ವರ್ಕ್ ಇದೆ. ಸೊ ನನಗೆ ಇನ್ಸ್ಟಾಗ್ರಾಮಿಂದ ಸ್ವಲ್ಪ ಬಟ್ಟೆಗಳೆಲ್ಲ ಬರ್ತಾ ಇದ್ದಾವೆ.
ಹಾಗಾಗಿ ಅವನ್ನು ಕಲೆಕ್ಟ್ ಮಾಡ್ಕೋಬೇಕು ಇವತ್ತು. ಮತ್ತು ಬಟ್ಟೆ ಶಾಪಿಂಗು ಭಾಳ ರಿಸ್ಕ್ ಆಗುತ್ತೆ ಇವತ್ತು, ಡೇ ಫುಲ್ ಇಲ್ಲೇ ಆಗುತ್ತೆ ಪಾವಗಡ. ಅದಕ್ಕೋಸ್ಕರ ಒಂದು 10 ಗಂಟೆ ಅಷ್ಟರಲ್ಲಿ ಬಂದಿದ್ದೀವಿ ಈಗ. ಈಗ ದೇವಸ್ಥಾನ ಎಲ್ಲ ತೋರಿಸ್ತಾ ಇದ್ದೀನಿ ನೋಡಿ ಹೊರಗಡೆ. ಇಲ್ಲಿಂದನೇ ಕೈ ಮುಗಿದ್ಬಿಡಿ, ನಮ್ಮ ಶನಿಮಹಾತ್ಮ ದೇವಸ್ಥಾನ. ಸೊ ಪಾವಗಡದಲ್ಲಿರುವ ಶನಿಮಹಾತ್ಮ ದೇವಸ್ಥಾನ ತೋರಿಸಿದ್ದು ನಿಮಗೆ. ಈಗ ಹಾಸ್ಪಿಟಲಲ್ಲಿ ತೋರಿಸ್ಬಿಟ್ಟು ಮತ್ತೆ ಹೊರಗಡೆ ಈಗ ಮೆಡಿಷನ್ಗೆ ಅಂತ ಹೋಗ್ತಾ ಇದ್ದೀವಿ. ಸೊ ನಿತಿನ್ನು ನನ್ನ ದೊಡ್ಡ ಮಗ ಇವನು. ಸೊ ಎಲ್ಲ ವೀಡಿಯೋಸಲ್ಲೂ ಶೇರ್ ಮಾಡ್ಕೊಂಡಿದ್ದೀನಿ ಒಂದು ಸ್ವಲ್ಪ ವೀಡಿಯೋಸಲ್ಲಿ. ಇವನು ನನ್ನ ದೊಡ್ಡ ಮಗ, ಅರವಿಂದು ಚಿಕ್ಕವನು. ಈಗ ನಿತಿನ್ಗೆ ಹುಷಾರಿಲ್ಲ. ಈ ಡಾಕ್ಟ್ರ್ ಹತ್ರ ಟ್ರೀಟ್ಮೆಂಟ್ ತಗೊಂಡ್ರೆ ತುಂಬ ಚೆನ್ನಾಗಿ ವಾಸಿ ಆಗುತ್ತೆ ನಿತಿನ್ಗೆ, ನನಗೂ ಅಷ್ಟೇ. ಹಾಗಾಗಿ ಇಲ್ಲಿ ಬಂದು ತೋರಿಸ್ಕೊಂಡು ಮೆಡಿಸಿನ್ ಎಲ್ಲ ತಗೊಂಡು ಡಾಕ್ಟ್ರ್ ಹತ್ರ ತೋರಿಸ್ಕೊಂಡು ಈಗ ಹೊರಡ್ತಾ ಇದ್ದೀವಿ, ಅಂದರೆ ಬಟ್ಟೆ ಶಾಪಿಂಗ್ಗೆ.
ಲೆಂತ್ ಟೈಟ್ ಆಗುತ್ತೆ.
ಲೆಂತ್ ಕಟ್ ಮಾಡ್ಕೊಳ್ಳಲ್ಲ, ಹಂಗೆ ಹಾಕು. ಅದೆಲ್ಲ ಸ್ಟ್ಯಾಂಡರ್ಡ್ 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 ಅಲ್ಲ.
ನೋಡಿ ಅಲ್ಲಿ ಟೈಟ್ ಆಗಿ ಶರ್ಟ್ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತೈತಿ.
ಬ್ಲೂ ಅನ್ನು ಟ್ರೈ ಮಾಡು.
ಹಾ?
ಇದು ಯಾವ ಲೈಟ್ ಬ್ಲೂ ಅನ್ನು ಹಾಕು.
ಆಗ್ತೈತಾ? ಚೆನ್ನಾಗೈತಲ್ಲ?
ಎಲ್ಲಿ ಬ್ರೋ? ಅದು ಚೆನ್ನಾಗಿದೆ ನೋಡಿ ಬ್ರೋ. ಇಷ್ಟು ಮುಂಚೆ ಅವ್ರು ಕೊಟ್ರಲ್ವ, ಎಲ್ಲಿ ಈ ಪ್ಯಾಂಟು.
ಅಲ್ಲ, ಏನು ಇಲ್ಲಿ ಪಾವಗಡದಲ್ಲಿ ಇಲ್ಲಿ ಆಯ್ತು. ಎಲ್ಲ ಫಂಕ್ಷನ್ ಐತಂತೆ ಹೊರಡ್ತಾರೆ, ಬೇಗ ಬಂದಿದ್ದಾರೆ. ಆ ಶಾಪಲ್ಲಿ ನಿತಿನ್ಗೊಬ್ಬನಿಗೆ ಸಿಕ್ಕಿದ್ದು, ಅದಕ್ಕೋಸ್ಕರ ನಿತಿನ್ಗೊಬ್ಬನಿಗೆ ತಗೊಂಡು ಅರವಿಂದ್ಗೆ ಮತ್ತು ಮಾನ್ವಿಕನ್ಗೆ ಅವ್ರಿಗೆಲ್ಲ ಬೇರೆ ಶಾಪಲ್ಲಿ ನೋಡಬೇಕು. ಅಲ್ಲಿ ಇವ್ರ ಸೈಜ್ ಸಿಕ್ಕಲಿಲ್ಲ. ಹಾಗಾಗಿ ನಿತಿನ್ಗೊಂದು ಒಂದು ಶರ್ಟನ್ನು ಸಿಕ್ತು, ಪ್ಯಾಂಟ್ ಸಿಕ್ಕಿಲ್ಲ. ಯಾಕಂದರೆ ಅವ್ರಿಗೆ ಸ್ವಲ್ಪ ಎಲ್ಲ ಅರ್ಧೋಗಿರೋ ಪ್ಯಾಂಟುಗಳು, ಈ ಥರ ಟ್ರೆಂಡಿಯಾಗಿರೋ ಪ್ಯಾಂಟುಗಳು ಬೇಕಂತೆ. ನನ್ನ ತಮ್ಮ ತುಂಬ ಕಾಮಿಡಿ ಮಾಡ್ತಾನೆ, ಅದಕ್ಕೋಸ್ಕರ ಚೆನ್ನಾಗಿರೋ ಪ್ಯಾಂಟುಗಳೇ ತಗೊಳ್ರ, ನಾ ಎಲ್ಲ ಇದು ಕತ್ರಿಲಿ ಕಟ್ ಮಾಡಿ ಕೊಡ್ತೀನಿ, ಅರ್ಧ ಅರ್ಧ ಕಿತ್ತಾಕಿ ಕೊಡ್ತೀನಿ, ಅವನ್ನ ಹಾಕ್ಕೊಂಡು ಓಡಾಡಿರಂತೆ ಅಂತ ಹೇಳ್ಬಿಟ್ಟು ತುಂಬ ತಮಾಷೆ ಮಾಡ್ತಾ ಇದ್ದ. ಅದಕ್ಕೆ ಅಲ್ಲೇ ಸ್ವಲ್ಪ ಜಾಸ್ತಿ ಲೇಟ್ ಆಯ್ತು ಅದು ನೋಡ್ತಾ. ಹಾಗೆ ಅದು ನೋಡ್ಕೊಂಡು ಇದು ಇಲ್ಲಿ ನಮ್ಮ ಲಾಸ್ಯಾಗೆ ನೋಡೋಣ ಅಂತ ನೈಋತ್ಯ ಫ್ಯಾಷನ್ನು ನಾನು ಒಂದು ವೀಡಿಯೋನ ಅಪ್ಲೋಡ್ ಮಾಡಿದ್ದೆ ಆಗಲೇ. ಸೊ ನೈಋತ್ಯ ಫ್ಯಾಷನ್ ಅಂದರೆ ಶಿವಕುಮಾರ್ ಹಾಸ್ಪಿಟಲ್ ನಿಯರ್ ಇದೆಯಲ್ಲ, ಇಲ್ಲಿ ಲೇಡೀಸ್ಗೆ ತುಂಬ ಚೆನ್ನಾಗಿರುತ್ತೆ ಬಟ್ಟೆ. ಹಾಗಾಗಿ ಈ ಲಾಸ್ಯಾಗೆ ಇಲ್ಲಿ ನೋಡೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ತುಂಬ ಚೆನ್ನಾಗಿರೋ ಬಟ್ಟೆಗಳೆಲ್ಲ ಹಾಕಿದ್ರು ಸ್ಟೋರಿಗೆ. ಹಾಗಾಗಿ ನಾನು ಆ ಥರ ಇರುತ್ತೆ ಅಂತ ಬಂದರೆ ನಾವು ಬರೋಷ್ಟರಲ್ಲಿ ಫುಲ್ ಔಟ್ ಆಫ್ ಸ್ಟಾಕ್, ಎಲ್ಲ ಖಾಲಿ ಆಗಿಬಿಟ್ಟಿದ್ದಾವೆ ಹಬ್ಬಕ್ಕೆ. ಸೊ ಎಲ್ಲರೂ ಪರ್ಚೇಸ್ ಮಾಡ್ಕೊಂಡು ಹೋಗಿದ್ದಾರೆ. ಹಾಗೆ ಇವು ಸೈಜ್ ಸಿಕ್ಕೋಕೆ ತುಂಬ ಕಷ್ಟಪಟ್ವಿ ಎಲ್ಲ ಹುಡ್ಕಿ ಹುಡ್ಕಿ. ಸೊ ನಾನು ಕ್ರಾಪ್ ಟಾಪಲ್ಲಿ ಅಲ್ಲಿ ಬ್ಲ್ಯಾಕ್ ಹಾಕಿದಾರಲ್ಲ, ಅದರಲ್ಲಿ ಕಲರ್ಸ್ ಇದಾವೇನೋ ಅದರಲ್ಲಿ ತಗೊಳ್ಳೋಣ ಅಂತ ನೋಡಿದೆ. ಅದರಲ್ಲಿ ಕಲರ್ಸ್ ಇಲ್ವಂತೆ, ಬ್ಲ್ಯಾಕ್ ಅಷ್ಟೇ ಇರೋದು ಅಂದರು. ಬ್ಲ್ಯಾಕು ನಮ್ಮ ಲಾಸ್ಯನೂ ಬ್ಲ್ಯಾಕ್ ಇದ್ದಾಳಲ್ಲ, ಅವಳಿಗೆ ಬ್ಲ್ಯಾಕ್ ಚೆನ್ನಾಗಿ ಕಾಣಲ್ಲ. ಹಾಗಾಗಿ ಸ್ವಲ್ಪ ಬ್ರೈಟಾಗಿರೋ ಕಲರ್ಸ್ ಈ ಥರ, ಈ ಸ್ಕೈ ಬ್ಲೂ, ಇಲ್ಲ ಪಿಸ್ತಾ ಗ್ರೀನು, ಈ ಯೆಲ್ಲೋ, ಮೆಂತ್ಯ ಯೆಲ್ಲೋ, ಪಿಂಕು, ಬೇಬಿ ಪಿಂಕು ಈ ಟೈಪಲ್ಲಿ ತುಂಬ ಚೆನ್ನಾಗಿರುತ್ತೆ. ರೆಡ್ಡು ಈ ಥರ ಡ್ರೆಸ್ಸಲ್ಲಿ. ಅದಕ್ಕೆ ನೋಡ್ತಾ ಇದ್ವಿ. ಇದು ಒಂದ್ಸರಿ ಟ್ರೈ ಮಾಡೋಣ ಅಂತ ಇದನ್ನು ಕೇಳ್ತಾ ಇದ್ದೆ, ಆಗುತ್ತಾ ಅಂತೆ. ಒಂದು ಸಾರಿ ಹಾಕಿ ನೋಡಿ, ಆದರೆ ತಗೊಳ್ಳಿ ಅಂತ ಅಂದರು. ಅದಕ್ಕೆ ನೋಡೋಣ ಅಂತ. ಅದು ಕಲರು ಚೆನ್ನಾಗಿ ಕಾಣಿಸ್ತಾ ಇತ್ತು. ಅಲ್ಲಿ ಬ್ಯಾಗ್ ಹಾಕಿದ್ರಲ್ಲ, ಅದು ಗ್ರೀನ್ ಒಂಥರ ಪಿಸ್ತಾ ಗ್ರೀನ್ದು. ಇದಂತೂ ಡ್ರೆಸ್ಸು ಎಕ್ಸಲೆಂಟಾಗಿತ್ತು. ಆದರೆ ಅವಳ ಸೈಜ್ ಅಲ್ಲ, ಅದು ಚಿಕ್ಕ ಸೈಜು. ಅವಳ ಸೈಜ್ ಎಲ್ಲ ಖಾಲಿಯಾಗಿದೆಯಂತೆ ಆಗಲೇ. ತುಂಬ ಚೆನ್ನಾಗಿತ್ತು. ನಾನು ಅದು ತೊಗೊಳ್ಳೋಣ ಅಂತ ತುಂಬ ಇಷ್ಟ ಆಗಿತ್ತು ನನಗೆ. ಹಾಗೆ ಹೊಸ ಹ್ಯಾಂಡ್ ಬ್ಯಾಗ್ಸ್ ಎಲ್ಲ ಬಂದಿದ್ದಾವೆ ನೋಡಿ. ನನಗೆ ಈ ಥರ ಹ್ಯಾಂಡ್ ಬ್ಯಾಗ್ಸ್ ಅಂದರೆ ಭಾಳ ಹುಚ್ಚು ನನಗೆ. ಹ್ಯಾಂಡ್ ಬ್ಯಾಗ್ ನೋಡಿದ ತಕ್ಷಣ ತೊಗೊಬೇಡೋಣ ಅನಿಸುತ್ತೆ, ನಮ್ಮ ಮನೆಯವ್ರು ಬೈತಾರೆ. ಸೊ ಅದಕ್ಕೆ ಯಾವಾಗ ಹೋದ್ರೂ ಹ್ಯಾಂಡ್ ಬ್ಯಾಗ್ಸ್ ಅಂತೆ, ಡ್ರೆಸ್ ಅಂತೆ ತೊಗೊತಾನೆ ಇರ್ತೀಯ ಅಂತ ಬೈತಾರೆ. ಅದಕ್ಕೋಸ್ಕರ ತಗೊಳಕ್ಕೆ ಹೋಗಲಿಲ್ಲ. ನೆಕ್ಸ್ಟ್ ಟೈಮ್ ಯಾವಾಗಲಾದ್ರೂ ಬಂದಾಗ ನೋಡೋಣ ಅಂತ. ಈಗ ಇದನ್ನು ಲಾಸ್ಟಿಗೆ ವೇರ್ ಮಾಡಿ ನೋಡೋಣ ಯಾವ ಥರ ಕಾಣುತ್ತೆ, ಅಂದರೆ ಆಗುತ್ತೋ ಇಲ್ವೋ ಅನ್ನೋದು ಒಂದು ಕನ್ಫ್ಯೂಸ್ ಇತ್ತು. ಮತ್ತೆ ಮನೆಗೆ ಹೋಗ್ಬಿಟ್ಟು ಮತ್ತೆ ಹಬ್ಬದಲ್ಲಿ ರಿಟರ್ನ್ ಬರೋದು ಚೆನ್ನಾಗಿರಲ್ಲ ಅಂತಂದು ಹೇಳ್ಬಿಟ್ಟು ಇಲ್ಲೇ ಹಾಕ್ಬಿಟ್ಟು ನೋಡೋಣ ಅಂತ ನೋಡ್ತಾ ಇದ್ವಿ. ಸೊ ನೋಡಿ, ಸ್ವಲ್ಪ ಚಿಕ್ಕನೇ ಆಗ್ತಾಯಿದೆ ಅವಳಿಗೆ, ಸ್ವಲ್ಪ ಟೈಟೂ ಅನ್ನಿಸ್ತಾ ಇತ್ತು. ಅಂದರೆ ಬಟ್ಟೆ ಅದು ತೆಗೆದುಬಿಟ್ಟು ಹಾಕಿದ್ರೆ ಸರಿ ಹೋಗ್ಬೋದು, ಕರೆಕ್ಟಾಗಿ ಇರ್ಬೋದು. ಆದರೆ ಇವಳು ಅವರಮ್ಮ ನನಗೆ ಇನ್ನೂ ಸ್ವಲ್ಪ ಲೆಂತ್ ಬರ್ಬೇಕು ಫ್ರಾಕು ಅಂತ ಅಂದರು. ಅದಕ್ಕೋಸ್ಕರ ಬೇಡ ಬಿಡು ಅಂತ ಆ ಕಡೆನೇ ಇಟ್ಬಿಟ್ಟು ಮತ್ತು ಬೇರೆ ಥರ ಡ್ರೆಸ್ಸು ತುಂಬ ಚೆನ್ನಾಗಿದ್ದಾವೆ. 3 ಸೆಟ್ ತೊಗೊಂಡ್ವಿ ಲಾಸ್ಟಿಗೆ. ಸೊ ಇಲ್ಲೊಂದು ಡೈಲಿ ವೇರ್ದು ತುಂಬ ಚೆನ್ನಾಗಿತ್ತು. ಅಂದರೆ ಅವಳು ಅಂಗನವಾಡಿಗೆಲ್ಲ ಹಾಕ್ಕೊಂಡು ಹೋಗೋಕ್ಕೆ ಚೆನ್ನಾಗಿದೆ ಅಂತ. ಇದರಲ್ಲಿ ನನ್ನ ಮಕ್ಳು ಅರ್ಧ ಸೆಲೆಕ್ಷನ್ ಮಾಡ್ತಾಯಿದ್ರು ಲಾಸ್ಟಿಗೆ. ಅವರಪ್ಪ ನೀವೇನು ಸೆಲೆಕ್ಷನ್ ಮಾಡಿದ್ರು ನನ್ನ ಮಗಳನ್ನ ನಿಮಗೆ ಕೊಡಲ್ಲ ಅಂತ ಅವರಪ್ಪ ಕಾಮಿಡಿ. ನನಗಂತೂ ನಕ್ಕು ನಕ್ಕು ಸಾಕಾಗಿತ್ತು. ಸೊ ಇವು ನಾವು ಅಲ್ಲಿ ಹುಡ್ಕೋದಕ್ಕೆ ಅವ್ರು ಹೊರಗಡೆ ಬಂದು ಇಲ್ಲೆಲ್ಲ ಸೆಲೆಕ್ಟ್ ಮಾಡ್ತಾಯಿದ್ರು, ನಿತಿನು ಮತ್ತು ಅರವಿಂದು. ಸೊ ಇದು ನೋಡ್ರಿ, ಡೈಲಿ ವೇರ್ಗೆ ಎಷ್ಟು ಚೆನ್ನಾಗಿತ್ತು ಅಂದರೆ ಈ ಸೆಟ್ಟು. ಸೊ ನನಗಂತೂ ಹೆಣ್ಮಕ್ಳಿಲ್ಲ, ಹೆಣ್ಮಕ್ಳು ಇದ್ದಿದ್ರೆ ಇನ್ನೂ ತುಂಬ ಚೆನ್ನಾಗಿ ಪರ್ಚೇಸ್ ಮಾಡ್ಬೋದಾಗಿತ್ತು. ಅದಕ್ಕೆ ಲಾಸ್ಟಿಗೆ ಹಾಕ್ಬಿಟ್ಟು ಖುಷಿ ಪಡೋಣ ಅಂತ. ಅವರಪ್ಪ ಅವರಮ್ಮ ಈ ಥರ ಡ್ರೆಸ್ಸಸ್ ಎಲ್ಲ ಸ್ವಲ್ಪ ಲೈಕ್ ಮಾಡಲ್ಲ. ಅವರೆಲ್ಲ ಸ್ವಲ್ಪ ಫ್ರಾಕ್ಸ್ ಅಂತೆ, ಇಲ್ಲ ಈ ಗಾಗ್ರಾ ಟೈಪು, ಚೂಡಿ ಟೈಪು, ಈ ಟೈಪ್ ಹಾಕ್ತಾರೆ. ಈ ಥರ ಫ್ಯಾನ್ಸಿ ಫ್ಯಾನ್ಸಿಯಾಗಿ ಅವ್ರು ಯೂಸ್ ಮಾಡಲ್ಲ. ನಾನು ಚೆನ್ನಾಗಿರುತ್ತೆ, ಈಗೆಲ್ಲ ಟ್ರೆಂಡಿಯಾಗಿ ಮಕ್ಳು ಇದನ್ನೇ ಹಾಕೋದು, ತಗೊಳ್ರಿ ಅಂತ ಹೇಳಿದ್ರೆ, ಮತ್ತು ಅವರು ಅಂಗಡಿಯವ್ರು ರಶ್ಮಿ ಅವ್ರು ಇದ್ರಲ್ಲ ಶಾಪ್ ಅವರು, ಅವ್ರು ಹೇಳ್ತಾಯಿದ್ರು ನೀನು ನಿಮ್ಮ ಅತ್ತೆ ಥರ ಟ್ರೆಂಡಿಯಾಗಿರು ಅಂತಂದೆಲ್ಲ ಹೇಳ್ತಾಯಿದ್ರು ಲಾಸ್ಟಿಗೆ. ಅದು ನಗು ಬಂದಿತ್ತು, ಎಲ್ಲರೂ ನಗ್ತಾ ಇದ್ವಿ. ಸೊ ನೋಡಿ, ಅದು ಚಡ್ಡಿ ಟೈಪ್ ಬರುತ್ತೆ, ಶಾರ್ಟ್ ಟೈಪು. ಇದು ಮೇಲ್ಗಡೆ ಒಂದು ಲೇಯರ್ ಭಾಳ ಚೆನ್ನಾಗಿರುತ್ತೆ ಇದು. ಇದು ವೇರ್ ಮಾಡಿದ್ಮೇಲೆ ಲಾಸ್ಟೇ ನಿಮಗೆ ತೋರಿಸ್ತೀನಿ. ಈಗ ಸುಮ್ಮನೆ ಅದೊಂದು ಸ್ವಲ್ಪ ಲೂಸೂ ಬರುತ್ತೆ, ಅದೊಂದು ಸ್ವಲ್ಪ ಫಿಟ್ ಮಾಡಿಸ್ಬೇಕು ಹಂಗೆ. ಅದಕ್ಕೋಸ್ಕರ ಇದೆಲ್ಲ ರೆಡಿ ಆದಮೇಲೆ ಯಾವಾಗಲಾದ್ರೂ ಹಾಕಿದಾಗ ಅದೊಂದು ಸ್ವಲ್ಪ ವೀಡಿಯೋ ಶೂಟ್ ಮಾಡಿ ತೋರಿಸ್ತೀನಿ ನಿಮಗೆ ಯಾವ ಥರ ಕಾಣಿಸ್ತಾ ಇದ್ಲು ಲಾಸ್ಯ ಅಂತ. ಚೆನ್ನಾಗಿ ರೆಡಿ ಮಾಡಿ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣಿಸ್ತಾಳೆ. ಸ್ವಲ್ಪ ಕಲರ್ ಡಲ್ ಅಷ್ಟೇ, ಲಕ್ಷಣ ಎಲ್ಲ ತುಂಬ ಚೆನ್ನಾಗಿದ್ದಾಳೆ. ಆಲ್ಮೋಸ್ಟ್ ಎಲ್ಲರೂ 90% ಜನ ಹೇಳ್ತಾ ಇರ್ತಾರೆ ನಿಮ್ಮ ಥರನೇ ನಿಮ್ಮ ಸೊಸೆ ಇರೋದು ಅಂತ. ಸೊ ನನ್ನ ರೀತಿಯೇ ಫೇಸ್ ಕಟ್ ಸ್ವಲ್ಪ ಬರೋದು, ಆದರೆ ಸ್ವಲ್ಪ ಕಲರ್ ಡಲ್ ಅಷ್ಟೇ. ನೋಡಿದ್ರೆಲ್ಲ ಸ್ಟಾರ್ಟಿಂಗಲ್ಲಿ ಬೇರೆ ಸೈಡ್ ಎಲ್ಲಾದರೂ ಹೋದಾಗ ನಿನ್ನ ಮಗಳ ಅಂತಂದೇ ಮಾತಾಡಿಸ್ತಾರೆ. ಸೊ ಫೇಸು ಒಂಥರ ಹೋಲಿಕೆ ಹಂಗೆ ಬರುತ್ತೆ ನಂದು ನನ್ನ ಸೊಸೆದು, ಅದಕ್ಕೋಸ್ಕರ ಹೇಳಿದೆ. ಸೊ ನಿಮಗೂ ಆ ರೀತಿ ಅನ್ನಿಸ್ತಾ ಅಂತ ಹೇಳಿ ನನಗೆ. ಸೊ ಈಗ ನೋಡಿ, ನಾನು ಇವರೇ ಒಂದು ಸ್ಯಾರಿ ಕೊಟ್ಟಿದ್ದರು ನನಗೆ.
ಅದಕ್ಕೆ ಈ ಥರ ಒಂದು ನೆಕ್ ಸೆಟ್ ಬೇಕಾಗಿತ್ತು, ಅದು ನೋಡ್ತಾ ಇದ್ದೆ. ಸೊ ನಾನು ನೆಕ್ಸ್ಟ್ ಟೈಮ್ ತಂದು ಕೊಡ್ತೀನಿ ನಿಮಗೆ ಅಂತ ಹೇಳ್ತಾಯಿದ್ರು. ಅದು ಸ್ವಲ್ಪ ನೋಡಿದೆ, ಸೆಟ್ ಆಗಲಿಲ್ಲ ಅದು. ಸೊ ಬೇರೆ ಟೈಪ್ ಎಲ್ಲ ತೋರಿಸಿದ್ರು, ಸೆಟ್ ಆಗಲಿಲ್ಲ. ಅದಕ್ಕೆ ನಾನು ನೆಕ್ಸ್ಟ್ ಟೈಮ್ ತಂದು ಕೊಡ್ತೀನಿ ನಿಮಗೆ ಅಂತ ಹೇಳಿದ್ರು. ಅದಕ್ಕೆ ಅದೆಲ್ಲ ನೋಡ್ತಾ ಇದ್ದೆ. ಜ್ಯುವೆಲರಿನೂ ಸಿಗುತ್ತೆ ಇಲ್ಲಿ, ಅಂದರೆ ಬಟ್ಟೆ, ಡ್ರೆಸ್ಸು, ಸೀರೆ, ಜ್ಯುವೆಲರಿ ಎಲ್ಲ ಸಿಗುತ್ತೆ. ಮತ್ತು ಇವರು ಇದು ಡ್ರೆಸ್ಸು ತೊಗೊಳ್ಳೋಣ ಅಂತ ನಾನು ನೋಡ್ತಾ ಇದ್ದೆ. ನಾನು ಸ್ವಲ್ಪ ಟ್ರೆಂಡಿ ಆಗಿರುವಂಥ ಡ್ರೆಸ್ಸಸ್ ಎಲ್ಲ ಬಂದಿದ್ವಲ್ಲ, ಇದು ತೊಗೊತೀನಿ ಅಂದರೆ ನನ್ನ ದೊಡ್ಡ ಮಗ ಇದನ್ನೆಲ್ಲ ಹಾಕೊಂಡು ಎಲ್ಲಿ ಹೋಗ್ತೀಯಮ್ಮ ಅಂತಂದು ಹೇಳ್ತಾ ಇದ್ದ. ಅದಕ್ಕೆ ಅವರು ನಗ್ತಾಯಿದ್ರು. ಇರಲಿ, ಯಾವಾಗಲಾದ್ರೂ ಔಟ್ಸೈಡ್ ಎಲ್ಲ ಹೋದಾಗ ಇಲ್ಲ ಎಲ್ಲಾದರೂ ಹೋದಾಗ ಹಾಕ್ಕೊಳಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ಥರ ಟ್ರೆಂಡಿ ಟ್ರೆಂಡಿ ಆಗಿರೋ ಬಟ್ಟೆಗಳು ತುಂಬ ಚೆನ್ನಾಗಿರ್ತವೆ. ನನಗೆ ಈ ಥರ ಬಟ್ಟೆಗಳಂದರೆ ತುಂಬ ಇಷ್ಟ ಆಗುತ್ತೆ. ಮೇಲೆ ಇದು ಜಾಕೆಟ್ ಬರುತ್ತೆ, ಶ್ರಗ್ ಬರುತ್ತೆ ಮೇಲೆ, ಅದು ಒಳಗಡೆ ಅದು ಕ್ರಾಪ್ ಟಾಪ್ ಟೈಪೇ ಇರುತ್ತೆ ನೋಡೋದಕ್ಕೆ. ಸೊ ಚೆನ್ನಾಗಿರುತ್ತೆ ಸೆಟ್ ಇದು. ಒಂದ್ಸಲ ವೇರ್ ಮಾಡಿದಾಗ ನಿಮಗೆ ತೋರಿಸ್ತೀನಿ. ಅಂದರೆ ಇದೆಲ್ಲ ಆಲ್ಟ್ರೇಷನ್ ಮಾಡಿಸ್ಬೇಕು. ಸೊ ಎಲ್ಲಿ ತೊಗೊಂಡ್ರೂ ಮತ್ತೆ ಲೂಸ್ ಲೂಸ್ ಥರ ಇರುತ್ತೆ, ಎಲ್ಲ ಆಲ್ಟ್ರೇಷನ್ ಮಾಡಿಸ್ಬೇಕು ನಾನು. ನನ್ನ ಡ್ರೆಸ್ ಸೈಜ್ ಬಂದುಬಿಟ್ಟು ಎಲ್. ಹಾಗಾಗಿ ಮತ್ತು ಇವರು ಒಂದು ಸ್ಯಾರಿ ನನಗೆ ಗಿಫ್ಟಾಗಿ ಕೊಟ್ಟರು, ಹಬ್ಬಕ್ಕೆ ತಗೊಳ್ಳಿ ಅಂತ. ಸೊ ಪರವಾಗಿಲ್ಲ ಅಂದರೆ ಇಲ್ಲ ಪರವಾಗಿಲ್ಲ ತಗೊಳ್ಳಿ ಅಂತಂದು ಹೇಳ್ಬಿಟ್ಟು ಫ್ರೀಯಾಗಿ ಕೊಟ್ಟರು. ಸೊ ಹಂಗಾಗಿ ಅದನ್ನೊಂದು ಸ್ಯಾರಿ, ಅದು ರೋಜನು ಮತ್ತು ನಮ್ಮ ಮನೆಯವರು ಬ್ಲ್ಯಾಕ್ ತಗೊಳ್ಳಿ ಅಂತ ಹೇಳ್ತಾರೆ ಇದು. ಸೊ ಅದು ಪರ್ಪಲ್ ಇತ್ತಲ್ಲ, ಅದು ಒಂಥರ ನೋಡೋಕೆ ಚೆನ್ನಾಗಿತ್ತು. ಆದರೆ ಇದು ಇನ್ನೂ ಚೆನ್ನಾಗಿದೆ, ಬ್ಲ್ಯಾಕು ಮತ್ತು ಅದೊಂಥರ ಲೈಟ್ ಬಾದಾಮ್, ಅಂದರೆ ಲೈಟ್ ಅಂದರೆ ಪೌಡರ್ ವೈಟ್ ಥರ ಬರುತ್ತಲ್ಲ, ಆ ಟೈಪ್ ಇತ್ತು. ಸೊ ಅವೆರಡು ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ, ತೊಗೊಳ್ಳಿ ಅಂದರು. ಫೈನಲಿ ಅದು ತೊಗೊಂಡು ಮತ್ತು ಇನ್ನೊಂದು ಡ್ರೆಸ್ಸು ನಾನು ಹಬ್ಬಕ್ಕೆ ಅಂತ ತೊಗೊಂಡೆ. ಹಬ್ಬದಲ್ಲಿ ಆಲ್ಟ್ರೇಷನ್ ಮಾಡಿ ಹಾಕ್ಕೊಳೋದಾದರೆ ಹಾಕ್ಕೊತೀನಿ, ಇಲ್ಲಾಂದರೆ ನೆಕ್ಸ್ಟ್ ಯಾವಾಗಲಾದ್ರೂ ಹಾಕ್ಕೊಳಾಗ ಶೇರ್ ಮಾಡ್ಕೊತೀನಿ. ಈಗ ನೋಡಿ, ಇಲ್ಲಿ ನಾವು ಅದೆಲ್ಲ ಮುಗಿಸ್ಕೊಂಡು ಇಲ್ಲಿ ಬಾರಾಮಸಾಲೆ ಬೋಂಡ ಅಂತೀವಿ ನಾವು ಇವನ್ನ. ಇದನ್ನು ಚೌಚೌ ಅಂತಾರೆ, ಚುರುಮುರಿ ಅಂತಾರೆ. ಸೊ ನಾವು ಬಾರಾಮಸಾಲೆ ಅಂತೀವಿ ನಮ್ಮ ಕಡೆ, ಇವನ್ನ ಬಜ್ಜಿ ಅಂತೀರ ಬೇರೆ ಸೈಡೆಲ್ಲ, ನಾವು ಬೋಂಡ ಅಂತೀವಿ. ಹಾಗಾಗಿ ಇವನ್ನ ತಿನ್ನೋಣ ಅಂತ ಹೇಳ್ಬಿಟ್ಟು ಬಂದ್ವಿ ಎಲ್ರೂ. ನಾನು ಬೆಳಿಗ್ಗೆಯಿಂದ ಮಾಸ್ಕ್ ಹಾಕ್ಕೊಂಡಿದ್ದು. ಸೊ ನನಗೆ ಬರ್ತಾ ಗಾಡೀಲಿ ಜೇನುಹುಳ ಕಚ್ಚಿತ್ತು ತುಟಿಗೆ, ಅದು ಫುಲ್ಲು ದಪ್ಪ ಊದ್ಕೊಬಿಟ್ಟಿತ್ತು ತುಟಿ. ಅದಕ್ಕೋಸ್ಕರ ಫುಲ್ ಹಿಂಸೆ ಆಗೋಯ್ತು ಇವತ್ತು. ಮಾಸ್ಕ್ ಹಾಕೊಂಡು ಹಾಕೊಂಡು ಸಾಕಾಯ್ತು ಸೆಕೆಯಲ್ಲಿ. ಆದರೂ ನನಗೆ ಹೊಟ್ಟೆ ಹಸಿವಿಗೆ ತಾಳಲಾರ್ದೆ ಎರಡು ಪ್ಲೇಟು ಬಾರಾಮಸಾಲೆ ತಿಂದಿದ್ದೀನಿ. ಅಂದರೆ ಚೌ ಚೌ ಎರಡು ಪ್ಲೇಟು, ಒಂದು ಪ್ಲೇಟ್ ಎಲ್ಲರೂ ತಿಂದರು. ನನಗೆ ಇನ್ನೂ ನನಗೆ ಬೇಕು ತಿನ್ನೋಕ್ಕೆ ಅಂತ. ನಮ್ಮ ಮನೆಯವ್ರು ಬೈತಾರೆ, ಅಷ್ಟು ದಪ್ಪ ತುಟಿ ಎಲ್ಲ ಬಾವು ಬಂದಿತ್ತು, ಅದನ್ನ ಇಟ್ಕೊಂಡು ಏನು ತಿಂತೀಯ, ಸಾಕು ಬಿಡು, ಬೇಡ ಬಿಡು ಅಂತವ್ರೆ. ನಾನು ಬಿಡ್ತಾ ಇಲ್ಲ. ಸೊ ನೋಡಿ, ಆ ಕಡೆ ತಿರುಗಿ ಈ ಕಡೆ ಎಲ್ಲ ಜನ ನೋಡ್ತಾವ್ರೆ, ನಾನು ಬಿಡ್ತಾ ಇಲ್ಲ. ನೋಡಿ, ಸೈಡಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ, ಸ್ವಲ್ಪ ಲಿಪ್ಸ್ ಎಲ್ಲ ಊದ್ಕೊಂಡಿದೆ. ಫೈನಲಿ ನಾನು ತಿಂದೆ ಬಿಡಲಿಲ್ಲ. ಓಕೆ ಫ್ರೆಂಡ್ಸ್, ಎಲ್ಲ ತಿಂದ್ಬಿಟ್ಟು ಈಗ ಮನೆ ಕಡೆ ಹೊರಡ್ತಾ ಇದೀವಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ.